ಚಿಕ್ಕಣ್ಣವ್ರನ್ನ ನಾನು ಫಸ್ಟು ನೋಡಿದ್ದು ಗೋವಿಂದಾಯ ನಮಃ ಅಲ್ಲಿ. ಅವರೊಂದು ಸಣ್ಣ ಪಾತ್ರ ಮಾಡಿದರು. ಅವರು ಮಾಡಾದ್ಮೇಲೆ ನಾನು ಒಂದು ಕಾಮಿಡಿ ಕಿಲಾಡಿಗಳು ಅಂತ ಒಂದು ಪಿಕ್ಚರ್, ಒಂದು ರಿಯಾಲಿಟಿ ಶೋನ ಪ್ರೊಡ್ಯೂಸ್ ಮಾಡಿದೆ. ಆವಾಗ ಎರಡನೇ ಸಲ ಚಿಕ್ಕಣ್ಣವ್ರು ನೋಡಿದೆ. ಅವರಲ್ಲಿ ಭಾಳಷ್ಟು ಪ್ರತಿಭೆ ಇದೆ. ಅದು ಇಷ್ಟೊಂದು ವರ್ಷ ತೊಗೊಂತವ್ರು ಆಚೆ ಬರೋದಕ್ಕೆ. ನ್ಯೂಟನ್ಸ್ ಥರ್ಡ್ ಲಾ ಥರ every action has an equal and opposite reaction. ಅವರ ಶ್ರಮಕ್ಕೆ Upadhyaksha ಚಿತ್ರ ಒಳ್ಳೆ ಪ್ರತಿಫಲ ಕೊಟ್ಟಿದೆ. ತುಂಬ ಶ್ರಮ ಹಾಕಿದ್ದಾರೆ. ಡ್ಯಾನ್ಸು ತುಂಬ ಫ್ಲೆಕ್ಸಿಬಲ್ ಆಗಿ ಮಾಡಿದ್ದಾರೆ. ಮತ್ತು ಈ ಚಿತ್ರದಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ Malaika ಅವರು ಕೂಡ ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ.
Malaika.
ಇನ್ನೋಸೆಂಟ್ ಕ್ಯಾರೆಕ್ಟರ್ ಅವ್ರಿಗೆ ಸೂಟ್ ಆಗಿದೆ. ಮತ್ತು ಆ್ಯಸ್ ಯೂಶುವಲ್ ರವಿಶಂಕರ್ ಸಾರು ಮತ್ತು ಸುಮಾರು ಜನ ಕಲಾವಿದರುಗಳು ಭಾಳ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಯೂಶ್ವಲ್ ಆಗಿ ಈ ಥರ ಶೋಸ್ಗೆ ಹೋಗಲ್ಲ, ಬಟ್ ನನಗೆ ಚಿಕ್ಕಣ್ಣ ಅವರು ಪಾಪ ನಾನು ಯಾವುದೇ ಚಿತ್ರಕ್ಕೂ ಕೂಡ ಅವರು ಮೊದಲು ಪ್ರಚಾರ ಮಾಡಿಕೊಡ್ತಾರೆ. ಹಾಗಾಗಿ ಅದೂ ಸೇಮ್ ನ್ಯೂಟನ್ಸ್ ಥರ್ಡ್ ಲಾನೇ. ಅವ್ರು ನನಗೆ ಪ್ರೀತಿ ತೋರಿಸಿದ್ದಾರೆ, ನಾನು ಅವ್ರಿಗೆ ಪ್ರೀತಿ ತೋರಿಸ್ತೀನಿ. ಇದು ಮತ್ತಷ್ಟು ಬೆಳೀಲಿ ಮತ್ತು ದೊಡ್ಡ ನಾಯಕ ನಟರಾಗಿ ಚಿಕ್ಕಣ್ಣ ಅವ್ರು ಬೆಳೀಲಿ ಅಂತ ಅದೇವರಲ್ಲಿ ಕೇಳ್ಕೊತೀನಿ. Thank you. As usual ನಮ್ಮ ಪ್ರೊಡ್ಯೂಸರ್ ಸರ್ ಎಲ್ಲ ಒಳ್ಳೊಳ್ಳೆ ಪಿಕ್ಚರ್ ಮಾಡ್ತಾರೆ. ಇನ್ನು ಮತ್ತಷ್ಟು ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡಲಿ. ಮತ್ತು ಅವ್ರ ಮೇಡಮ್ ಅವ್ರ ಹೆಸರಲ್ಲಿ ಮಾಡಿದ್ದಾರೆ, ಒಳ್ಳೆಯದಾಗಲಿ. ತುಂಬ ಚೆನ್ನಾಗಿದೆ ಪಿಕ್ಚರ್, ಎಲ್ಲರೂ ನೋಡಿ ಹರಸಿ ಆಶೀರ್ವದಿಸಿ. Thank you.
Thank you so much.